Hi hello ಎಲ್ಲರಿಗೂ ನಮಸ್ಕಾರ. Welcome to the Property Guru, ನಿಮ್ಮ ನೆಚ್ಚಿನ real estate YouTube channel. Friends, today we have listed thirty by forty east facing B D A site. ವೀಕ್ಷಕರೇ, ನಾವಿವತ್ತೊಂದು ಮೂವತ್ತಕ್ಕೆ ನಲವತ್ತು ಪೂರ್ವಕ್ಕೆ ಮುಖ ಮಾಡಿರೋ ಬಿ ಡಿ ಎ ಸೈಟನ್ನು ಲಿಸ್ಟ್ ಮಾಡಿದ್ದೀವಿ. ಬನ್ನಿ ಒಂದು ಸರ್ತಿ ನೋಡ್ಕೊಂಬರೋಣ. ಲೊಕೇಶನ್ ಬಂದುಬಿಟ್ಟು ಬನಶಂಕರಿ ಸಿಕ್ಸ್ತ್ ಸ್ಟೇಜ್. ನೀವು ನೋಡ್ಬೋದು, ಗೋಲ್ಡನ್ ಪನೋರಮಾ ಅಪಾರ್ಟ್ಮೆಂಟ್ ಕೂಡ ಜಸ್ಟ್ ಹಿಂದೆನೇ ಲೊಕೇಟ್ ಆಗಿದೆ. ಚೆನ್ನಾಗಿ ಡೆವಲಪ್ ಆಗ್ತಾ ಇರೋ ಲೊಕ್ಯಾಲಿಟಿ, ಪೀಸ್ಫುಲ್ ಕೂಡ ಇದೆ. ಈ ಸೈಟ್ನ ಆಕ್ಸೆಸಿಬಿಲಿಟಿ ಹೇಳೋದಾದರೆ eighty feet road just three hundred meters ದೂರದಲ್ಲಿದೆ. ಹಾಗೆ K S I T one kilometre ದೂರದಲ್ಲಿರುತ್ತೆ. Nearest metro ಹೇಳೋದಾದರೆ Vajarahalli metro station just one point five kilometre from the property. The quoting price is eleven thousand six fifty rupees per square feet, ಹನ್ನೊಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಚದರ ಅಡಿಗಳಿಗೆ. ಈ ಸೈಟ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇನ್ನಷ್ಟು ಪ್ರಾಪರ್ಟಿಗಳು ಬೇಕಾದಲ್ಲಿ ವಿಸಿಟ್ ಮಾಡಿ ನಮ್ಮ YouTube channel the Property Guru. Thank you. Have a nice day.